ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Shri S K Creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, ಹನ್ನೆರಡು ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಇಪ್ಪತ್ತೇಳು ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು, ಹೀಗೆ ನೂರ ಎಂಟು ಪಾದಗಳು. ಈ ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ತು ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. ಮೂರು ಮೂರು ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು ಇಪ್ಪತ್ತೇಳು ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ. ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ಎಲ್ಲ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೆಯ ನಕ್ಷತ್ರ ashwini nakshatra. ಈ ashwini nakshatrada ಚಿಹ್ನೆ ಕುದುರೆಯ ತಲೆ. ಇದನ್ನು ಆಳುವ ಗ್ರಹ ಕೇತು. ಇದರ ಲಿಂಗ ಪುರುಷ ಆಗಿರ್ತದೆ. ಗಣ ಬಂದು ದೇವಗಣ. ಗುಣ ರಜಸ್ ಗುಣ. ಆಳುವ ದೇವತೆ ಅಶ್ವಿನಿ ಅವಳಿ ಕುದುರೆಗಳು. ಪ್ರಾಣಿ ಯಾವುದಪ್ಪ ಅಂತಂದರೆ ಗಂಡು ಕುದುರೆ. ಇದರ ನಾಡಿ ಆದಿನಾಡಿ. ಇದರ ಅಕ್ಷರಗಳು ಚು ಚೆ ಚೋ ಲ. ಇದರ ರಜ್ಜು ಪಾದ. ದೇಹದಲ್ಲಿ ಪಾದದ ಮೇಲುಭಾಗವನ್ನು, ಅಂದರೆ ಕಾಲುಪುರುಷನ ಅಂಗದಲ್ಲಿ ನೋಡಿದ್ರೆ ಇದು ಪಾದದ ಮೇಲುಭಾಗವನ್ನು ಇದು ಪ್ರತಿನಿಧಿಸ್ತದೆ. ಇದರ ದಶಾಕಾಲ ಏಳು ವರ್ಷ. ಇದು ಭಾರತೀಯ ರಾಶಿಚಕ್ರದಲ್ಲಿ ಝೀರೋ ಡಿಗ್ರಿಯಿಂದ ಹದಿಮೂರು ಡಿಗ್ರಿವರೆಗೂ ಇರ್ತದೆ. ಇದರ ನಾಲ್ಕು ಪಾದಗಳು ಮೇಷರಾಶಿಯಲ್ಲಿ ಬರ್ತವೆ. ಈ ಒಂದು ashwini nakshatraವನ್ನು ಸಾರಿಗೆ ನಕ್ಷತ್ರ ಅಂತ ಹೇಳಿ ಕರೀತಾರೆ. ಈ ನಕ್ಷತ್ರದ ಪ್ರಭಾವದಿಂದ ಜನರು ಸಾಹಸಮಯ ಮತ್ತು ಶಕ್ತಿಯಿಂದ ಇರುವಂತಹ ಕೆಲಸಗಳನ್ನು ಮಾಡುವಂಥದ್ದು, ಹೊಸ ಹೊಸ ವಿಷಯಗಳನ್ನು ಪ್ರಯತ್ನ ಪಡುವಂಥದ್ದು, ಮತ್ತು ಅಪಾಯವನ್ನು ತೆಗೆದುಕೊಳ್ಳೋದಕ್ಕೆ ಏನಂತಂದರೆ ಯಾವಾಗಲೂ ಸಿದ್ಧ ಆಗಿರುವಂಥದ್ದು ಮತ್ತು ಅಭಿವೃದ್ಧಿಯನ್ನು ಇಷ್ಟಪಡ್ತಾರೆ ಇವರು. ಸಾರ್ವಕಾಲಿಕವಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೋತಾರೆ ಮತ್ತು ಮಾಡ್ತಾರೆ. ಮತ್ತು ಅವರು ಮಾಡುವಂಥ ಕೆಲಸದಲ್ಲಿ ಎಷ್ಟೋ ಸಾರಿ ಅವರು ಬೇಜವಾಬ್ದಾರಿಯಿಂದ ವರ್ತನೆ ಮತ್ತು ಅಪಕ್ವ ರೀತಿಯಲ್ಲೂ ಏನಂತಂದರೆ ಅವರು ವರ್ತಿಸ್ಬೋದು. ಈ ashwini nakshatradaವರು ಕಾಸರ್ಕ ಮರ, ಈ ಕಾಸರ್ಕ ಮರಕ್ಕೆ ನಿಯತಕಾಲಿಕವಾಗಿ ನೀರನ್ನು ಹಾಕ್ತಾ ಅದರ ಸುತ್ತಲೂ ಹನ್ನೊಂದು ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲ ಆಸೆಗಳನ್ನು ಅದು ಪೂರೈಸ್ತದೆ ಮತ್ತು ಈ ನಕ್ಷತ್ರದ ಜನರ ಸಮಸ್ಯೆಗಳನ್ನು, ಅಡೆತಡೆಗಳನ್ನು ಆ ಮರ ನಿವಾರಣೆ ಮಾಡ್ತದೆ. ಆ ನೀರನ್ನು ಹಾಕಿ ಪ್ರದಕ್ಷಿಣೆ ಹಾಕುವಾಗ ಇದರ ಅಧಿಪತಿಯಾದಂತಹ ಕೇತು, ಕೇತುವಿನ ಅಧಿದೇವತೆಯಾದಂತಹ ಗಣೇಶನನ್ನು, ವಿಘ್ನ ನಿವಾರಕನನ್ನು ನೆನಪಿಸಿಕೊಂಡು ಸುತ್ತನ್ನು ಹಾಕಿದ್ರೆ ಇನ್ನಷ್ಟು ಒಳಿತನ್ನು ಇವರು ಕಾಣಬಹುದಾಗಿದೆ. ಇವು ashwini nakshatrada ವಿವರಣೆಗಳು.